ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತು ಇನ್ನು ವ್ಲಾಗ್ನ ಯಾವಾಗ ಸ್ಟಾರ್ಟ್ ಮಾಡಕತ್ತೀನಿ ಅಂತಂದ್ರೆ ನೈಟ್ 8 ಗಂಟೆಗೆ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ಸೊ ಮುಂಜಾನೆಯಿಂದ ಮಾಡಬೇಕು ಅಂತಂದ್ರೆ ಈಗ ಮಾಡಿದ್ರ ಆಗ ಮಾಡಿದ್ರ ಅಂತಂದು ಮಾಡಲಿಲ್ಲ. ಎದ್ದುಗಡೆ ನಾವು ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್, ಅಂದ್ರೆ ಅದು ವ್ಲಾಗ್ ಆಗತ್ತ. ಎದ್ದುಗಡೆ ನಾವು ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ ಅಂತಂದ್ರೆ ಕಟ್ ಮಾಡಿದ್ರಾತು, ಈಗ ಸ್ಟಾರ್ಟ್ ಮಾಡಿದ್ರಾತು ಅಂತ ಅನ್ಕೊಂಡೆ ಅಂದ್ರೆ ಅವತ್ತಿನ ಬ್ಲಾಗ್ ಹಳ್ಳ ನಡಿತೈತಿ, ವ್ಲಾಗ ಮಾಡೋಕ್ಕಾಗಂಗಿಲ್ಲ. ಸೊ ಈಗ ನೈಟ್ 8 ಗಂಟೆಗೆ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. Husband ಈಗ ಡ್ಯೂಟಿಯಿಂದ ಬಂದಾರ. ಆ್ಯಂಡ್ ತಮ್ಮ ಮತ್ತು ಅರ್ವಿನು ಅವ್ರ ರೂಮ್ನಾಗ ಅದಾರ ಈಗ, ಅವ್ರ ಅಭ್ಯಾಸ ಮಾಡ್ಕೊಳಕಂತಾರ. ತಂಗಿ ನೋಡ್ರಿ ಉಳ್ಳಾಗಡ್ಡಿ ಟಮಾಟಿ ಹೆಚ್ಚಾಕಂತಾಳ. ಈಗ ಟಮಾಟಿ ಗೊಜ್ಜು ಮಾಡಬೇಕು. ನೈಟ್ ಅಡುಗೆ ಸ್ಟಾರ್ಟ್ ಮಾಡೀನಿ. ಏನಿಲ್ಲ, ಸಿಂಪಲ್ಲಾಗಿ ರೈಸು ಮತ್ತು ರೈಸ್ ಅಂಕರ್ ಕುದಿಯಾಕೆ ಇಟ್ಟೇನಿ ಫ್ರೆಂಡ್ಸ್. ಈಗ ನೀರು ಹಾಕಿಟ್ಟೇನಿ, ಅದು ಉಪ್ಪು ಹಾಕಿ ಕುಕ್ಕರ್ ಇಟ್ಟು ಕ್ಲೋಸ್ ಮಾಡ್ಬೇಕಷ್ಟ. ಆ್ಯಂಡ್ Husbandನು ಶೇಂಗಾ ತೊಗೊಂಬಂದಾರ, ಶೇಂಗಾನು ಈಗ ತೊಳೆದು ಗ್ಯಾಸ್ ಚಾಲು ಮಾಡೀನ. ಮತ್ತು ಕುಕ್ಕರ್ನಾಗ ಮುಚ್ಚದ್ರ ಮ್ಯಾಗ
ಉಪ್ಪು ಹಾಕ್ನ ಹಾಗ ಕುದಿಸು.
ಉಪ್ಪು ಹಾಕ್ಬೇಕು. ಸೊ ಟೊಮಾಟೊ ಗೊಜ್ಜು ಮಾಡಕ್ಕಂತಿರೋದ್ರಿಂದ ನಾನು ಅನ್ನಕ್ಕೆ ಉಪ್ಪು ಹಾಕತ್ತೀನಿ. ಒಂದೇ ಚಮಚ.
ಸಾಕು, ಉಪ್ಪು ಹಾಕಿ ಬಿಡೋದು.
ಒಂದು ಚಮಚ ಎದಕ್ಕಾಗ ಸಪ್ ಸಪ್.
ಸಾಕು, ಅಷ್ಟ ಸಾಕು.
ಇನ್ನೊಂದರ ಹಾಕಿ, ಇನ್ನೊಂದು ಒಂದಲ್ಲ ಅರ್ಧ ಹಾಕು.
ಬೇಡ.
ಎಲ್ಲ ನೀರ್ನ್ಯಾಗ ಹೋಗುತ್ತ ಅದು ಕರಿಗೆ, ಶೇಂಗಾ ಒಳಗೆ ಕುದಿಬೇಕ ಬೇಡ ಅದು.
ಇದ್ದಿಲ್ವಲ್ಲೇ.
ಸೊ ಈಗ ಇಲ್ಲಿ ಶೇಂಗಾನು ಕುದಿಯಾಕ ಇಟ್ಟೈತಿ. ಶೇಂಗಾ ತಿಂದು ಟೊಮೆಟೊ ಗೊಜ್ಜು ಮಾಡತ್ತ. ಟೊಮೆಟೊ ಗೊಜ್ಜು ರೈಸ್, ಟೊಮೆಟೊ ರೈಸ್ ಟೈಪ್ ಒಟ್ಟ ತಿಂದ್ಕೇಟ. ಆ್ಯಂಡ್ ಗಣೇಶ ವಿಸರ್ಜನೆ ಇವತ್ತು. ಗಣೇಶ ವಿಸರ್ಜನೆ ಆಲ್ರೆಡಿ ಆಗಕ್ಕಂತಾವು. ಈಗ ಎಲ್ಲ ಜನ ನೈಟ್ 8 ಗಂಟೆಗೆ ಎಲ್ಲ ಹೋಗಕ್ಕೆ ಚಾಲೂ ಮಾಡ್ತಾರೆ ನೋಡ್ರಿ. 8 ಗಂಟೆ ಮ್ಯಾಲೆ ಹೋಗ್ತಾರೆ ವಿಸರ್ಜನೆ ನೋಡಕ್ಕೆ. ನಾವು ಹೋಗ್ಬೇಕು. ಸೊ ನಾವು ಹೋಗೋದ್ರ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಕ್ಕೇವಂತ ನೀವು ನೋಡಕ್ಕಂತ್ರಿ. ಬೆಳಗಾವಿ ಒಳಗೆ ಯಾವ ರೀತಿ ಗಣೇಶ ವಿಸರ್ಜನೆ ಮಾಡ್ತಾರ ಅಂತ ಆದಷ್ಟು ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತೇಳಿ. ಸಿಕ್ಕಾಪಟ್ಟೆ ಜನ ಸೇರ್ತಾರೆ ಫ್ರೆಂಡ್ಸ್, ಫುಲ್ಲು ಕ್ರೌಡ್ ಆಗಿರ್ತೈತಿ. ನೋಡ್ಬೇಕಲ್ಲಿ ಎಷ್ಟ್ರ ಮಟ್ಟಿಗೆ ನಮಗೆ ಹೋಗೋಕ್ಕಾಗತ್ತೆ, ಎಷ್ಟ್ರ ಮಟ್ಟಿಗೆ ವಿಡಿಯೋ ಮಾಡ್ತೀನಿ ಏನ ಅಂತೇಳಿ ನೋಡೋಣ. ನಾವು ಈಗ ಬಡ ಬಡ ಅಡುಗೆ ಮಾಡ್ಕೊಂಡು ಉಂಡು ಗಟ್ಟಿಯಾಗಿ ಹೋಗ್ಬೇಕು. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ನಾನು ಅನ್ಕೊಂಡಿದ್ದೆನಲ್ಲ ಪೇಡೆ ಆ ಥರ ಅಲ್ಲಿ ಇವು ಇದ್ರ ಪೇಡೆ ಇವು ನೋಡಿಲ್ಲ, ಗೋಡಂಬಿ ಪೇಡೆ ತಿಂದೆ ನಾವು. ಬಾಕ್ಸ್ನಾಗ ಒಂದು ಹೆಸರು ನೋಡ್ಲಿಲ್ಲ, ಏನಂತಿತ್ತನ ಅಂತಂದು.
ನೀನ ತಿಂದಿಯಲ್ಲ, ನಾ ತಿಂದಿನ.
ಯಾರು ತಗೊಂಬಂದ್ ಇಟ್ಟಾರ? ನಾವು ಊರಿಗೆ ಹೋಗಿದ್ವಿಲ್ಲ, ನಾವು ಅಷ್ಟ್ರು ಹೋಗಿದ್ವಿ ಊರಿಗೆ, ನೀನು ಬಳ ಫಸ್ಟ ಇದ್ರಿ. ಮತ್ತೆ ತಗೊಂಬಂದ್ ಕೆಟ್ಟ ನೀವು ತಿಂದಿಲ್ಲನ?
ಇಲ್ಲ.
ಮತ್ತೆ ಯಾಕೆ ತಗೊಂಬಂದಿದ್ದಿ?
ಇಲ್ಲ.
ಅಲ್ಲ, ನಾವು ಯಾರು ಇಲ್ಲ, ನಾವು ಯಾರು ಇಲ್ಲಾರ್ದಾಗ ತೊಗೊಂಬಂದು ತಿಂದಿಲ್ಲ ಅಂದ್ರೆ ಹೆಂಗ?
ಬರ್ತೀನಿ ಅಂತೇಳಿ ತಿಂದಿದ್ಯಾ? ನಾ ತಿಂದಿಲ್ಲ.
ಚಲೋ ಐತೆ ಟೇಸ್ಟ್ ಮಾತ್ರ. ಆದ್ರ ಹೊಳ್ಳಿ ಅಂಥದ ಪೇಡೆ ತೊಗೊಂಬಂದು ತಿನ್ಬೇಕು ಅಂತಂದ್ರೆ ನೋಡ್ರಿ, ಅದ್ರ ಬಾಕ್ಸಿನ ಮ್ಯಾಗ ಒಂದು ಹೆಸರು ನೋಡಲಿಲ್ಲ ನಾನು. ಒಟ್ಟು ಮೈಸೂರು ಪಾಕ್ ಥರನ ಇತ್ತು. ಮೇ ಬಿ ಮೈಸೂರು ಪಾಕ್ ಒಳಗನ ಎಷ್ಟು ಥರ ಮೈಸೂರು ಪಾಕ್ ಇರ್ತಾವೆ ಫ್ರೆಂಡ್ಸ್ ಹೇಳ್ಬೇಕು ಅಂತಂದ್ರೆ. ಆದ್ರೆ ಅವತ್ತೇನು ತಿಂದಿದ್ನಲ್ಲ ಆ ಮೈಸೂರು ಪಾಕ್ ಹೊಳ್ಳಿ ನಮಗೆ ತಿನ್ನಕ್ಕೆ ಚಾನ್ಸಸ್ ಸಿಗವಲ್ದು. ಏನು ಮಾಡಕತ್ತಿ ಸುಮಿತ್ರ? ಪಿಕ್ಚರ್ ನೋಡಕತ್ತಿ? ಯಾವ ಪಿಕ್ಚರ್ ಇದು?
ಜ್ಯೇಷ್ಠ.
ಆ ಪಿಕ್ಚರ್ ನೋಡಿದ್ದ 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 ನಮ್ಮ ತಂಗಿ ಅಂಕರ.
ಜ್ಯೇಷ್ಠ.
ಏನ್ ಮಾಡಕಂತಿ?
ಕರಿಬೇವು.
ಕರ್ಬೇವು ಯಾಕೆ ಹಚ್ತಿ? ಅದು ಅಷ್ಟಕ್ಕೊಂದ ತೀರಾ ಅತಿಯಾಗಿ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬೇಕು.
ಹಾಯ್ ನಾನು
ಒಗ್ಗರಣೆಗೆ ಏಟ್ ಹಾಕ್ತಾರ ತೊಗೊಂತಾರ, ಒಂದು ಈಟ್ ಒಗ್ಗರಣೆಗೆ ಈಟ್ ಹಾಕ್ತಾರ.
ಅದನ್ನ ಅಂತ ತೆಗಿ ತಗೋ ಇದ್ರೆ ಅದು ಇದು ಕಣ್ಣಿಗೂ ಸ್ಕಿನ್ನಿಗೂ ಮತ್ತು ಕೂದಲಕ್ಕೂ ಭಾಳ ಒಳ್ಳೇದು.
ಹ್ಮ್ ಹ್ಮ್ ಅತ್ತೆ ಆದ್ರೆ ಅದು ಚಲೋ ಆಗುಲ್ಲ ಅಡಿಗೆ, ಎಷ್ಟು ಅಷ್ಟ ಹಾಕ್ಬೇಕು ಅಂದ್ರೆ ಅದು ಅಡಿಗೆ ಚಲೋ ಆಗತ್ತ.
ಏನಿಲ್ಲ, ಒಬ್ರು ಏನ್ ಮಾಡಿದ್ರು ಗೊತ್ತದನ?
ಮಿತಿ ಮೀರಿ ಹಾಕಿದ್ರೆ ಚಲೋನ ಆಗುಲ್ಲದ.
ಊಟದಾಗ ತೆಗೆದು ಇಡ್ತಾರ ಅಂತೇಳಿ ಪೌಡರ್ ಮಾಡಿಸಿ ಹಾಕಾಕತ್ಬಿಟ್ರ. ಪೌಡ್ರ
ಅದು ಲಿಮಿಟ್ ಇರ್ತೈತಿ, ಏಟ್ ಹಾಕ್ಬೇಕು ಆಟ್ ಹಾಕಿದ್ರನ ಅದು ಅಡಿಗೆ ರುಚಿ ಆಗೋದು.
ಹಾಕ್
ನೋಡ್ರಿ ಒಗ್ಗರಣೆಗೆ ನಮ್ಮ Husband ನೋಡ್ರಿ ಕೊತ್ತಂಬರಿ ಸೊಪ್ಪು ಅಂದಿ ನೋಡ್ರಿ, ಕರ್ಬೇವು ಸೊಪ್ಪು ಒಂದ್ 5 ಅಡ್ಗೆ ಮಾಡ್ಬೋದು ಇದ್ರಾಗ.
ಚಲೋ ಅದ. ಕರಿಬೇವು ಏ ಸ್ವಲ್ಪ ಇದೆ.
5 ಅಡ್ಗೆ ಒಗ್ಗರಣೆ ಹಾಕ್ಬೋದಾಗ.
ಅಡ್ಡಿಟ್ ಹಾಕ್ತಾರನ?
ಮತ್ತೆ ಏಟ್ ಹಾಕ್ತಾರ ನೋಡಿಲ್ಲ, ಈಟ್ ಈಟ್ ಹಾಕ್ತಾರ. ಮತ್ತೆ ಒಗ್ಗರಣೆಗೆ ಅಂದ್ರೆ ಒಂದ್ ಈಟ್ ಹಾಕ್ತಾರ.
ಅಲ್ಲ, ಹಾಕಿ ಹಾಕಿ ಹಾಕಿದ್ರೆ ಇಷ್ಟ ಆಗಿದೆ.
ಏನ್ ಕರ್ಬೇವು ಸೊಪ್ಪು ಪಲ್ಯ ಮಾಡ್ಬೇಕಂತ ಮಾಡಿನ?
ನಾವು ಖಾರದಾಗ ಸೇವು ಖಾರದಾಗ ಕರಿಬೇವು ಎಷ್ಟು ಇರ್ತದೆ ಗೊತ್ತ? ತಿನ್ನಕ್ಕೆ ಟೇಸ್ಟ್ ಅನಿಸ್ತದ.
ಅದು ಎಣ್ಣೆ ಕರ್ದಿದ್ದದು. ಶೇಂಗಾ ಶೇಂಗಾ ಕುದಿಯಾಕತ್ತೈತಿ.
ಅದು ಸಿಟಿ ಹೊಡಿದ್ರಿ ಏನ?
ಹೋಗಿದ್ದು ಇನ್ನೊಂದು ಹೊಡ್ಸ್ಬಿಡು ಸಾಕು. ಎಲ್ಲ ಮುಚ್ಚು. ನಮ್ಮ ಮಾಮ ನೋಡಿ ಒಗ್ಗರಣೆ ಹಾಕಿದ್ದು ಎಷ್ಟು ಕರ್ಬೇವು ಹಚ್ಚಾನ.
ನೋಡವ ನಿನ್ನೆ ಇದಕ್ಕ ನಿಂದ್ರ
ಬರೀ ಅದನ್ನ ತಿನ್ಬೇಕು ನಾವು.
ತಗೋ ಇಲ್ಲಿ.
ಇಲ್ಲ ಹಾಕಿನ ನಾನು, ಇಲ್ಲ ಮಗ ಹಾಕಿನ ಸಾಕು.
ಇಲ್ಲ.
ಬರೀ ಅದನ್ನ ತಿನ್ಬೇಕೇನು?
ನಿನ್ನೆ ಆಟೋ ಬಂದ್ರ ಎರ್ಚೇನ.
ರುಚಿನೂ ಆಗಲ್ಲ ಬಿಡಲ್ಲ, ಬರೀ ಕರ್ಬೇವನ ತಿನ್ಬೇಕು. ಬರೀ ಅಡಿ ಊಟದ ಬರೀ ಕರ್ಬೇವನ ಸಿಗ್ತೈತಿ. ಅದು 4 ದಿನ ಮಾಡ್ತೀನಿ ನಾನು ಆ ಕರ್ಬೇವು.
ಒಂದಿನ ಮಾಡು ಅಡಿಗೆ ಎದುರ್ತಾನ ಮಾಡುವನ.
<laughs>
ಅಯ್ಯೋ.
ನಮಗೆ ಎಲ್ಲ ಹಾಳು ಮಾಡಿಲ್ಲ ನಿಮ್ ಮಾಮ. ಕರ್ಬೇಣ ತಿನ್ನು ಸುಮಿತ ಬರೀ.
ಅದನ್ನ ತಿನ್ಕ್ಯಾಕ ಹೊಟ್ಟೆ ತುಂಬ.
ಹೇಳ್ತೀನಿ, ಯಾವ್ದ ಲಿಮಿಟ್ ಒಳಗೆ ಹಾಕಿದ್ರೆ ಅಷ್ಟ ರುಚಿ ಆಗುತ್ತೆ ಅಡಿಗೆ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಟೊಮೆಟೊ ಗೊಜ್ಜು ರೆಡಿ ಆಯಿತು. ಇಲ್ಲಿ ಈಗ ಶೇಂಗಾನು ಕುದ್ದಾವು ಆ್ಯಂಡ್ ಅನ್ನನೂ ಆಗೈತಿ. ಇನ್ನೊಂದು 10-15 ನಿಮಿಷ ಬಿಟ್ಟು ಊಟ ಮಾಡ್ತೀವಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ತಂಗಿ ಆಲ್ರೆಡಿ ಈಗ ಊಟ ಮಾಡಕತ್ತಾಳ. ನಾನು ಅಲ್ಲೇ ಬರ್ತೀನಿ ತಡಿಯವ, ಸುಡಾಕಂದೈತಿ ಕರೆಣ. ನಾಳೆ ಮುಂಜಾನೆ 10ಕ್ಕೆ ಬರ್ತೀನ. ಇವತ್ತು ಹೋದ.
ನಾನು.
ನಾನು ಹಾಂ.
ಈಗ 9:30ಗೆ ಹೋಗ್ತೀವಲ್ಲೇ.
9:30ಗೆ ಹೋಗ್ತೀವಿ ಈಗ. ಒಂದು ತಾಸು ಅಷ್ಟಿರುನ.
ನೋಡಿ ಬಂದ್ಬಿಡೋಣ.
ನೋಡಿ ಬಂದ್ಬಿಡೋಣ. ಹಾಂ. ಎಸ್, ಈಗ ನೋಡ್ರಿ, ಊಟ ಗೀಟ ಮಾಡ್ಕೊಂಡು ಈಗ ಹೊರಟ್ವಿ. ಸೊ ನೋಡ್ತಾ ಇರ್ಬೋದು, ನಮ್ಮ ಏರಿಯಾದೊಂದು ಗಣಪತಿ ಈಗ ಹೊಂಟೈತೆ ನೋಡ್ರಿ. ಮಂಟಪದಿಂದ ಜಸ್ಟ್ ಒಂದು ಸ್ವಲ್ಪ ಮೂವ್ ಆಗೈತೆ ಅಷ್ಟ. ಇದು ನೆಕ್ಸ್ಟ್ ಡೇ ಮೇ ಬಿ ಮಧ್ಯಾಹ್ನ ಮ್ಯಾಗ ಹೋಗಬಹುದು ವಿಸರ್ಜನೆಗೆ. ಭಾಳ ಸ್ಲೋ ಆಗುತ್ತಾ ಹೋಗಕ್ಕೆ. ಆ್ಯಂಡ್ ಹಂಗೆ ಹೋಗ್ತಾ ಪೆಟ್ರೋಲ್ ಒಂದು ಇರಲಿಲ್ಲ. ಸೊ ಪೆಟ್ರೋಲ್ ಹಾಕಿಸ್ಕೊಂಡು ಹೋದ್ರಾಯ್ತು ಅಂಥೇಳಿ ಒಂದು ಕಡೆ ಹೋದ್ವಿ. ಪೆಟ್ರೋಲ್ ಬಂಕ್ ಕ್ಲೋಸ್ ಆಗಿತ್ತು. ಮತ್ತು ಇನ್ನೊಂದು ಕಡೆ ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡು ಗಣಪತಿ ವಿಸರ್ಜನೆ ಮಾಡಕ್ಕೆ ಬಂದ್ವಿ ನೋಡ್ರಿ ಈಗ.
ಮತ್ತೆ ಏನು ಹೋಗುದು?
ಹೋದ ವರ್ಷ ಇಲ್ಲಿಂದ Parvati ಇಲ್ಲಿಂದ ಮೆರವಣಿಗೆ ಹೋಗ್ತಿದ್ವಿಲ್ಲ?
ಓ. ಮೆರವಣಿಗೆ?
ಹಾ, ಇಲ್ಲೇ ಯಾರು ಹೋಗ್ತಿದ್ವಿ ಇಲ್ಲಿ ನೋಡಿಲ್ಲ ಒಮ್ಮೆ ಒಂದ್ ವರ್ಷ.
ಹಾಂ ಹಾಂ.
ಈ ವರ್ಷ ಇತ್ತು ನೋಡೋಣ.
ಮತ್ತೆ ಎಲ್ಲಿಂದ ಈ ವರ್ಷ?
ಅಲ್ಲಿ ಅದ ಸಿಟಿ ರೋಡಿಂದ ದೊಡ್ಡ ರೋಡ್ ಐತಲ್ಲ, ಅಲ್ಲಿಂದ ಹೋಗ್ತಿದ್ದೆ ನಾವು.
ಹಾಂ. ಖರ್ಚಿಗೆ ತರ್ಬೇಕಿತ್ತು. ಎಲ್ಲ ಪಟಾಕಿ ಹೊಡ್ಯಾಕತ್ತಾರ ವಾಸನಿ. ಏ, ಪಟಾಕಿ ಹೊಡ್ಯಾಕತ್ತಾರ, ನೋಡ್ಕೊಂಡ್ ನೋಡಿ.
ಇಳಿ ಅಕ್ಕ.
ಹಾ.
ಇಳಿ.
उत्कृष्ट अशा रित्या या सर्व सर्व रनर आणि नरवीर पथकाच्या ध्वजपथका आहे.
ಹಾ, ಮುಂದ್ ಹೋದ ಬಾ.
बांध मनाचा फुटला.
ಹಾ, ನೋಡ್ ನೋಡೇನೋ ಬರಾಕತ್ತಾರ, ಸ್ವಲ್ಪ ಮಂದಿ ನೋಡಾಕ ಹೊಂಟಾರ. ಸೊ ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲಿ ಹೊಂಟಿವಿ ಅಂತಂದ್ರೆ ಕಪಿಲೇಶ್ವರ ಕಡೆ ಹೊಂಟಿವಿ. ಅಲ್ಲೇ ವಿಸರ್ಜನೆ ಮಾಡ್ತಾರಲ್ಲ, ಸೊ ಅಲ್ಲೊಂದ್ ಸ್ವಲ್ಪ ಹೋಗಿ ನೋಡ್ಕೊಂಡ್ ಬರೋಣ ಅಂತೇಳಿ. ನೋಡ್ರಿ, ಇತ್ತಾಗಂಕರ್ ಯಾವ ಗಾಡಿನೂ ಬಿಡವಲ್ರು. ಸೊ ಹಂಗಾಗಿ ಈಗ ಬೈಕ್ ಒಂದ್ ಕಡೆ ನಿಂದಿರ್ಸಿ, ಸೊ ನಾವೀಗ ನಡ್ಕೊಂತ ಹೊಂಟೇವಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಕಪಿಲೇಶ್ವರ ಜಾಗಕ್ಕೆ ಬಂದ್ವಿ. ಒಂದ್ ಸ್ವಲ್ಪ ಸೈಡ್ ಬರ್ರಿ. ಗಣಪತಿ ವಿಸರ್ಜನೆ ಮಾಡಕತ್ತಾರ ನೋಡ್ರಿ ಇಲ್ಲಿ.
गणपती आहे.
ಸೊ ಕಪಿಲೇಶ್ವರಕ್ಕೆ ಬಂದ ಕೂಡಲೇ ನಮ್ಗೆ ಗಣೇಶ ವಿಸರ್ಜನೆ ನೋಡಾಕ ಸಿಕ್ತು ನೋಡ್ರಿ ಫ್ರೆಂಡ್ಸ್. ಇದ ನಾವು ಫಸ್ಟ್ ಗಣೇಶ ವಿಸರ್ಜನೆ ನೋಡಾಕಂತಿರೋದು ಈ ವರ್ಷ. ಸೊ ನೋಡ್ತಾ ಇರ್ಬೋದು, ಗಣೇಶ ನೀರಲ್ಲಿ ವಿಸರ್ಜನೆ ಆಕಂದೈತಿ. ಸೊ ಇದೇ ರೀತಿನ ಬೆಳಗಾವಿಯಲ್ಲಿರುವಂತಹ ಎಲ್ಲ ಇಡೀ ಗಣಪತಿಗಳನ್ನ ಇದ ಕಪಿಲೇಶ್ವರದಲ್ಲಿನ ವಿಸರ್ಜನೆ ಮಾಡ್ತಾರೆ ನೋಡಿ. ಇನ್ನೂ ಸ್ವಲ್ಪ ಗಣಪತಿಗಳನ್ನ ಕಿಲಾಕೆರೆ ಐತಿ, ಸೊ ಅಲ್ಲಿ ವಿಸರ್ಜನೆ ಮಾಡ್ತಾನೆ. ಇನ್ನ ಸ್ವಲ್ಪ ಜನ ಎಲ್ಲ ಅವ್ರ ಮನೆ ಮನೆ ಬಾವಿಗಳೆಲ್ಲ ಅದಾವು. ಸೊ ಮನೆಗೊಂದೊಂದು ಆ ಬಾವಿಗಳಲ್ಲಿ ವಿಸರ್ಜನೆ ಮಾಡ್ತಾರ. ಇನ್ನು ಮನೆಯಲ್ಲಿ ಕೂರ್ಸಿರುವಂಥ ಗಣಪತಿಗಳನ್ನು ಸಹ ಇಲ್ಲೇ ಕಪಿಲೇಶ್ವರಕ್ಕ ಕಿಲಾಕೆರೆಗೆ ಅಲ್ಲೇ ಬಂದು ವಿಸರ್ಜನೆ ಮಾಡ್ತಾರೆ ನೋಡ್ರಿ. ಇದು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಹತ್ರ ಇರೋದ್ರಿಂದ ಬೆಳಗಾವಿಯಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸುವಂತ ಹಬ್ಬ ಇದು ಗಣೇಶ ಉತ್ಸವ. ಪ್ರತಿ ಗಲ್ಲಿಯಲ್ಲೂ, ಪ್ರತಿ ಏರಿಯಲ್ಲೂ, ಪ್ರತಿ ಮನೆಗಳಲ್ಲೂ ಗಣೇಶನ ಕೂರಿಸಿ ತುಂಬಾನೇ ತುಂಬಾ ಗ್ರ್ಯಾಂಡ್ ಆಗಿ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತಾರ. ಸೊ ಆದಷ್ಟು ವ್ಲಾಗ್ನ ಶೇರ್ ಮಾಡ್ಕೊಂಡಿನಿ, ಬೆಳಗಾವಿಯಲ್ಲಿ ಯಾವ ರೀತಿ ಎಲ್ಲ ಗಣೇಶಗಳನ್ನೆಲ್ಲ ಕೂರಿಸಿದ್ರು ಅಂತೇಳಿ.
ಅರವಿಂದ್.
ಅರವಿಂದ್, ಇಲ್ಲಿ ನೋಡಿ ಇಲ್ಲಿ. ಎರಡು ರೆಡಿ ಆಗ್ಯಾವ ಇಲ್ಲಿ. ಅದ ನೋಡ್ಗ.
ಅರ್ವಿ ಕಾಣೋದಿಲ್ಲ ಇಲ್ಲಿ.
ಇಲ್ಲಿಲ್ಲ.
ಅಲ್ಲಿ ಎರಡು ಅದ ನೋಡಲ್ಲಿ.
ಹಾ ಹಾ.
ಕಡೆ ಹೋಗು.
ಅರವಿಂದ್.
ಇನ್ನು ಎಷ್ಟೊತ್ತ ನಾವು ಲೇಟ್ ಆಗತ್ತವ.
ಕೊಡಿಸ್ತೀನ.
ನೋಡಿ, ಸಾಕು ಸರ್.
ಸಾಕು ಸಾಕು ಸಾಕು. ಗ್ರೀನ್ ಚಟ್ನಿ ಹಾಕಿಲ್ಲ? ಗ್ರೀನ್ ಚಟ್ನಿ.
ಇಲ್ಲ. ಸಾಕ ಬೇಕಾ? ಮತ್ತೇನ್ ಬೇಕಾ?
ಸಾಕು ಸಾಕು.
ಹೆಂಗದ ಚಲೋ ಐತೆ? ತಿನ್ನಲ್ಲ ಸುಮಿತ್ರ? ಹಾ ಸುಮಿತ್ರ?
ಇದ್ರಾಗ ನಾ ಒಂದ್ ತಿಂತೀನಿ, ನೀವು ಒಂದ್ ಸೇವ್ ಒಂದೊಂದ್ ತಗೋರಿ.
ಯಾರ್ಯಾರಿಗೆ ಈಗ ಮೈಸೂರು ಬಜ್ಜಿ?
ನೀವೊಂದ್ ತಗೋ.
ರಾತ್ರಿ 12 ಆಗೈತಿ, ಇನ್ನ ಅವ್ರು ಬಿಸಿ ಇರ್ತದೆ. ಟೈಮ್ 12 ಗಂಟೆ ಆಗೈತೆ ನೋಡ್ರಿ ಫ್ರೆಂಡ್ಸ್. ಸೊ ಇವಾಗ ಮೈಸೂರು ಬಜ್ಜಿ ಮತ್ತ ಪಾವ್ ಬಜ್ಜಿ ತಿನ್ನಕತ್ತೀವಿ. ಪಾವ್ ಬಜ್ಜಿ ಅಲ್ಲ, ವಡಾಪಾವ್ ತಿನ್ನಕತ್ತೀವಿ. ಮನೆಗಿದ್ದ ಬರೋ ಮುಂದಾಗ ಊಟ ಉಂಡನ ಬಂದೀವಿ. ಇಲ್ಲೆಲ್ಲ ತಿರ್ಗಾಡಿದ್ವಲ್ಲ, ಮತ್ತೆ ಹಸು ಆದಂಗ ಆತು. ಹೆಂಗ ಸುಮಿತ್ರ ವಡಾಪಾವ್?
ಹಸ್ವಾದಂಗಲ್ಲದ, ಏನ್ರ ತಿನ್ಬೇಕ ಅನ್ಸ್ತ.
ಹಸು ಆದಾಗನ ಏನಾರು ತಿನ್ಬೇಕು ಅನ್ಸೋದು.
ಅಲ್ಲ, ಆಚೆ ಕಡೆ.
ನೋಡ್ರಿ, ನಮ್ಮ ಈರಣ್ಣ ಗಣಪತಿ ಇನ್ನ ಈಗ ಹೊಂಟೈತಿ. ಸೊ ನೋಡ್ತಾ ಇರ್ಬೋದು, ಇನ್ನ ಇಲ್ಲೇ ಐತಿ. ಇದು ಯಾವಾಗ ಕಪಿಲೇಶ್ವರ ಹೋಗಿ ಮುಟ್ಟುದಿದು?
ನಾಳಿಗೆ.
ಟೈಮ್ 12:30 ಆಗೈತಿ.
ನಾಳಿಗೆ.
ಹೆಂಗಿತ್ತು ಸುಮಿತ್ರ?
ಇವಾಗ ನರೇಶ್.
ಬೆಳಗಾವಿ ಗಣೇಶೋತ್ಸವ ಮುಗೀತು ನೋಡ್ರಿ. ಗಣೇಶ ಹಬ್ಬ, ಗಣೇಶ ಹಬ್ಬ, ಗಣೇಶ ಹಬ್ಬ ಅಂತಂದು ಹೇಳಿದ್ವಿ, ಮುಗೀತು ಗಣೇಶ ಹಬ್ಬ. ಟೈಮ್ 12:20 ಆಗೈತಿ. ಸೊ ಈಗ ಮನೆಗೆ ಬಂದ್ವಿ. ಒಂದು ಎರಡು ಗಣೇಶ ಅಷ್ಟ ವಿಸರ್ಜನೆ ಮಾಡೋದು ನೋಡಿದ್ವಿ ದೊಡ್ಡ. ಇನ್ನು ಸಣ್ಣ ಸಣ್ಣ ಒಂದು ಮೂರು ನೋಡಿದೇನ, ಜಾಸ್ತಿ ನೋಡಲಿಲ್ಲ, ಸಿಕ್ಕಾಪಟ್ಟೆ ರಶ್ ಒಂದಿತ್ತು. ಸೊ ಗಣೇಶ ಹಬ್ಬ ಫೈನಲಿ ಮುಗೀತು. ಹೆಂಗಿತ್ತು ಸುಮಿತ್ರ ಬೆಳಗಾವಿ ಗಣೇಶ ಹಬ್ಬ?
ಮಸ್ತ್ ಇತ್ತು.
ಮಸ್ತ್ ಇತ್ತು. ಸೊ ಈಗ ಫ್ರೆಂಡ್ಸ್, ಇವತ್ತಿನ ಇಡೀ ವ್ಲಾಗ್ ಇಲ್ಲಿ ಏನು ಮಾಡಕತ್ತೀನಿ ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ಅಂದ್ರೆ ಇಷ್ಟ ಇದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಆ್ಯಂಡ್ ನೀವು ಬೆಳಗಾವಿ ಗಣೇಶೋತ್ಸವ ಗಣೇಶಗಳೆಲ್ಲ ಹೆಂಗಿದ್ದು, ವಿಸರ್ಜನೆ ಎಲ್ಲ ಹೆಂಗಿತ್ತು ಅಂತಂದು ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.